Hi guys, welcome to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಂಗಳೂರಿಂದ ಊರಿಗೆ ಹೋಗಿದ್ವಿ. ಹಾಸ್ಪಿಟಲ್ ಹತ್ರ ಚೆಕಪ್ ಇತ್ತು ಅಂದ್ಬಿಟ್ಟು ಸುಬ್ಬಮ್ಮನ ನಾವೇ ಅಂಗನವಾಡಿ ಕರ್ಕೊಂಡು ಹೋಗ್ತೀವಿ ಅಂತ ನಮ್ಮ ಜೊತೆನೇ ಬರ್ತೀನಿ ಅಂತ ಹಠ ಮಾಡ್ತಿದ್ಲು. ಸರಿ ಬಾ ಅಂತ ಕರ್ಕೊಂಡು ಹೋಗಿದ್ವಿ. ಎಷ್ಟು ಹಠ ಮಾಡ್ತಾಳೆ ಅಂದರೆ, ಅಂಗನವಾಡಿಗೆ ಹೋಗಬೇಕು ಅಂದರೆ ಹೋಗೋವರೆಗೂ ಕಷ್ಟ, ಹೋಗಾದ್ಮೇಲೆ ಚೆನ್ನಾಗಿ ಕೂತಿರ್ತಾಳೆ.
ತಾತಂಗೆ ಬಾಯ್ ಮಾಡವಾ ಪಪ್ಪಿ. ಬತ್ತೀನಿ ಬತ್ತೀನಿ ಆಮೇಲೆ ಅಂದ್ಬಿಡು.
ಆನೆ ಬಟ್ಟು.
ಹಾ, ಮನೆ ಕಡೆ ಹುಷಾರು ಅನ್ನು.
ಮಾನ ಹುಟ್ಟು.
ಮನೆ ಕಡೆ ಹುಷಾರು ಅಂತ ಜೋರಾಗಿ ಹೇಳ್ಬಿಡು.
ಮಾನ ಹುಟ್ಟು.
ಮಾನವಾಯ್ತು.
ಕರ್ಕೊಂಡು ಹೋಗ್ಬೇಕಾದ್ರೆ ಅಂಗನವಾಡಿಗೆ ಹೋಗೋಣ ಬಾ ಅಂತ ಹೇಳಿದ್ರೆ ಯಾರ ಜೊತೆನೂ ಹೋಗಲ್ಲ ಅವಳು. ಅದಕ್ಕೆ ನಾವು ಹಾಸ್ಪಿಟ್ಲಿಗೆ ಹೋಗೋಣ ಬಾ, ವಾಪಸ್ ಬರೋಣ ಅಂತ ಕರ್ಕೊಂಡು ಹೋಗಿದ್ವಿ. ಅಲ್ಲಿವರೆಗೂ ಹೋಗೋವರೆಗೂ ಚೆನ್ನಾಗೇ ಬಂದಳು. ಅಲ್ಲಿ ಬಂದಾದಮೇಲೆ ಫುಲ್ ಹತ್ಕೊಂಡು ವಾಪಸ್ ನಮ್ಮ ಜೊತೆನೇ ಬಂದುಬಿಟ್ಲು. ನಾವು ವಾಪಸ್ ಮನೆಗೆ ಬಂದ್ವಿ. ಆಮೇಲೆ ನಮ್ಮ ಹಸು ಬಂದು ಇವತ್ತು ಕರು ಹಾಕಿತ್ತು. ಆ ಕರುನ ನೋಡಿ ಏನು ಕಳ್ತಿದ್ದಾಳೆ ಅಂದರೆ ಸಿಕ್ಕಾಪಟ್ಟೆ ಹತ್ಬಿಟ್ಲು.
ಪಾಪ ನೆಕ್ತಾರೆ ಬಿಡು ಸಾಮಣ ಕೊಡ್ದಕನ ಈಗ ಕೊಡ್ದಕ ಬಿಡು, ನಾನು ಅಲ್ಲಿ ಬರೋ.
ರಾತ್ರಿ ಊಟಕ್ಕೆ ಅಂತ ಮಟನ್ ಸಾಂಬಾರು ಮಾಡಿದ್ವಿ. ಎಲ್ರಿಗಿಂತ ಫಸ್ಟು ಬ್ಯಾಟಿಂಗ್ ಮಾಡ್ತಿದ್ದಾಳೆ. ಚಿಚ್ಚಿ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಯಾವಾಗ ಕೇಳಿದ್ರು ಅದನ್ನೇ ಹೇಳ್ತಿರ್ತಾಳೆ.
ಸರಿ ಆಯ್ತು. ಇದು ಯಾರ ಮನೆ?
ಮನೆ.
ನಿನ್ ಮನೆ. ನನ್ನ ಮನೆ?
ಇನ್ನು ಉಳು ಮನೆ.
ಉಳಿನ ಮನೆಗೋನಾ? ನಮ್ಮ ಪಾಪ?
ಇನ್ನು ಪಾಪ ಉಳು ಮನೆ.
ಆ ಚಿಕ್ಕಿ?
ಚಿಚ್ಚಿ ಉಳು ಮನೆ.
ಉಳಿನ ಮನೆ. ನಾನು ಚಿಕ್ಕಿ, ಪಾಪ ಉಳಿನ ಮನೆ. ನಿನ್ಗೆ ಈ ಮನೆನಾ? ಈ ಮನೆ ಯಾರ್ದು?
ನಾನು.
ನಮ್ಮ ಮನೆ?
ಇನ್ನು ಮನೆ ಉಳಿ ಮನೆ.
ಉಳಿನ ಮನೆ ಓನ ಹಂಗಾರೆ.